ಗಾಳಿ, ಮಳೆ, ಬಿಸಿಲು, ಚಳಿ ಎನ್ನದೆ ದಿನನಿತ್ಯ ನಸುಕಿನ ಜಾವದಿಂದ ಸ್ವಚ್ಛತಾ ಕಾರ್ಯ ಕೈಗೊಳ್ಳುವ ಪೌರಕಾರ್ಮಿಕರು ನೈಜ ಕಾಯಕ ಯೋಗಿಗಳು, ಸ್ವಚ್ಛತಾ ರೂವಾರಿಗಳು. ಪೌರಕಾರ್ಮಿಕರು ಶ್ರಮಜೀವಿಗಳಾಗಿದ್ದು ನಗರವನ್ನು ಸ್ವಚ್ಛವಾಗಿಡಲು ಅವಿರತವಾಗಿ ಶ್ರಮಿಸುತ್ತಿದ್ದಾರೆಂದು ಆರ್ಯವೈಶ್ಯ ಮಂಡಳಿಯ ಜಿಲ್ಲಾಧ್ಯಕ್ಷ ಬಿಎಲ್ ಸತ್ಯನಾರಾಯಣ ಹೇಳಿದ್ದಾರೆ. ಕುಶಾಲನಗರದ ವಾಸವಿ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ ಟ್ರಸ್ಟ್ ಆಶ್ರಯದಲ್ಲಿ ವಾಸವಿ ಯುವತಿಯರ ಸಂಘದ ನೇತೃತ್ವದಲ್ಲಿ ಕುಶಾಲನಗರ ಪುರಸಭೆಯ ಮಹಿಳಾ ಪೌರಕಾರ್ಮಿಕರಿಗೆ ಗಣರಾಜ್ಯೋತ್ಸವದ ಅಂಗವಾಗಿ ಪುರಸಭೆ ಸಭಾಂಗಣದಲ್ಲಿ ಆಯೋಜಿಸಿದ್ದ ಸೆಲ್ಯೂಟ್ the silent worker ಎಂಬ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಆರೋಗ್ಯಕರ ಸಮಾಜ ನಿರ್ಮಾಣದಲ್ಲಿ ಪೌರಕಾರ್ಮಿಕರ ಪಾತ್ರ ಅತ್ಯಮೂಲ್ಯವಾಗಿದೆ. ಪಟ್ಟಣ ಸ್ವಚ್ಛತೆಯಿಂದ ಕೂಡಿದೆ ಎಂದರೆ ಪೌರಕಾರ್ಮಿಕರ ಕೊಡುಗೆಯೇ ಪ್ರಮುಖ. ಅಂತಹ ಶ್ರೇಷ್ಠ ಸೇವೆ ಸಲ್ಲಿಸುವವರನ್ನ ಸನ್ಮಾನಿಸಿರುವುದು ಸಂಸ್ಥೆಯ ಸಾರ್ಥಕತೆ ಎಂದರು. ಆರ್ಯವೈಶ್ಯ ಮಂಡಳಿ ಅಧ್ಯಕ್ಷ ಬಿಎಲ್ ಉದಯಕುಮಾರ್ ಮಾತನಾಡಿ, ಪ್ರತಿನಿತ್ಯ ಜನ ಎದ್ದೇಳುವ ಮೊದಲೇ ಪಟ್ಟಣವನ್ನ ಸ್ವಚ್ಛತೆ ಮಾಡ್ತಾರೆ. ಆದರೆ ಸಾರ್ವಜನಿಕರು ಎಲ್ಲೆಂದರಲ್ಲಿ ಕಸ ಹಾಕುವ ಮೂಲಕ ರಸ್ತೆಗಳ ಸೌಂದರ್ಯಕ್ಕೆ ಅಡ್ಡಿಯಾಗ್ತಾ ಇದ್ದಾರೆ ಎಂದು ಹೇಳಿದರು. ಪುರಸಭೆ ಸದಸ್ಯ ಬಿ ಅಮೃತ್ ಮಾತನಾಡಿ, ಯಾವುದೇ ಪ್ರಚಾರವಿಲ್ಲದೆ ನಿಶ್ಶಬ್ದವಾಗಿ ತಮ್ಮ ಕರ್ತವ್ಯ ನಿರ್ವಹಿಸುವ ಪೌರಕಾರ್ಮಿಕರೇ ನಿಜವಾದ ಹೀರೋಗಳು ಅಂತ ಶ್ಲಾಘನೆ ವ್ಯಕ್ತಪಡಿಸಿದರು. ಪೌರಕಾರ್ಮಿಕರಂತಹ ವ್ಯಕ್ತಿಗಳಿಂದ ಗೌರವಿಸುವುದು ಜನ ಮೆಚ್ಚುವ ಕಾರ್ಯವಾಗಿದೆ ಎಂದರು.
ಸಂತೋಷ ವಿಷಯ. ಯಾಕೆ ಅಂತ ಹೇಳ್ತಂದರೆ, ಈಗ ನಮ್ಮ ಮನೆಗಳಲ್ಲಿ ನಾವು ಕಸನ ಹೀಗೆ ತೊಗೊಂಡೋಗಿ ಹಾಕ್ತೀವಿ, ಅವರು ಹೀಗೆ ತೆಗೆದು ಹಾಕ್ತಾರೆ. ಆಗ ಅವರೇ ದೊಡ್ಡವರು ನನ್ನ ಅಭಿಪ್ರಾಯ. ನಾನೆಲ್ಲರಿಗೂ ಈ ಮಾತು ಹೇಳ್ತಾ ಇರ್ತೀನಿ. ಮತ್ತು ಬೆಳಗ್ಗೆ ಅವ್ರು ಬಂದಾಗ ಎದುರುಗಡೆ ಸಿಕ್ಕಿದಾಗ ಅವ್ರಿಗೆ ಗುಡ್ ಮಾರ್ನಿಂಗ್ ಅಲ್ಲ, ಒಂದು ನಮಸ್ಕಾರ ಅಂತ ಹೇಳಿ. ಯಾಕೆಂದರೆ ಯಾರೂ ಹೇಳೋಲ್ಲ, ನನಗೆ ಗೊತ್ತಿರೋಂಗೆ ನಾನು ಮಾತ್ರ ಹೇಳ್ತೀನಿ. ಯಾರಾದರೂ ನಮಸ್ಕಾರ ಅಂತ ಹೇಳ್ಬಿಟ್ಟು ಹೋಗ್ತೀವಿ. ಅದೊಂದು ಅವ್ರಿಗೆ ಗೌರವ ಕೊಡಿ. ಆ ಕೆಲಸನ ಯಾರು ಮಾಡೋಕ್ಕಾಗಲ್ಲ, ಅಂಥ ಕಷ್ಟದ ಕೆಲಸನ ಮಾಡ್ತಾರೆ. ಬೆಳಗ್ಗೆ ಎದ್ದು ನಾನು ನೋಡ್ತಾ ಇರ್ತೀನಿ, ಒಂದು ಜೆಂಟ್ಸ್ ಆಗಲಿ ಲೇಡೀಸೇ ಆಗಲಿ ಅವರು ತುಂಬ ಅಚ್ಚುಕಟ್ಟಾಗಿ ಮಾಡ್ತಾಯಿದ್ದಾರೆ. ರಥ ಬೀದಿಯವ್ರು ನೋಡಿದ್ರೆ ಸಾಕು ನೀವು, ಬೆಳಗ್ಗೆ ಒಂದು 8:30 ನೋಡಿದ್ರೆ ಸಾಕು, ಅಷ್ಟು ಕ್ಲೀನಾಗಿರುತ್ತೆ. ಪುನಃ ಬೆಳಗ್ಗೆ ನೋಡಿದ್ರೆ ಅಷ್ಟೇ ಗಲೀಜಿರುತ್ತೆ. ಅದು ಹೆಂಗೆ ಹಾಕ್ತಾರೆ ಜನರು, ಅದು ಏನೇನು ಹಾಕ್ತಾರೆ, ಅನ್ನ ತಗೊಂಬಂದು ಹಂಗೆ ಸುರಿದು ಬಿಡ್ತಾರೆ, ಕವರ್ಲಿ ಹಾಕಿ ಹಾಕ್ಬೋದು. ನಮ್ಮ ಲಕ್ಷ್ಮೀ ವಿಲಾಸ್ ಎದುರುಗಡೆ ಅಂತೂ ತಗೊಂಬಂದು ತಗೊಂಬಂದು ಅನ್ನನೇ ಹಾಕ್ಬಿಡ್ತಾರೆ, ಸಾರು ಹಾಕ್ಬಿಡ್ತಾರೆ. ನಾನು ಅಂದರೂ ಆ ಕಡೆ ಇರೋರೆಲ್ಲ ಬಂದು ಈ ಕಡೆಗೆ ಹಾಕ್ತಾರೆ. ನಾನು ಹಾಕ್ಬೇಡಿ ಅಂತ ಹೇಳ್ತಾ ಇರ್ತೀನಿ ನಾನು. ಆಮೇಲೆ ನೀವು ಯಾರು ಹೇಳೋಕ್ಕೆ ಅಂತ ಹೇಳ್ತೀನಿ ನಾನು. ಮತ್ತೆ ಏನು ಮಾಡೋದು, ಅದು ಪಾಪ ಅವ್ರು ಅದೆಲ್ಲ ಸಹಿಸ್ಕೊಂಡು ಮಾಡ್ತಾಯಿದ್ದಾರೆ. ಅವ್ರು ಒಳ್ಳೇದಾಗಲಿ. ಮತ್ತು ಯುವಕರ ಮಂಡಳಿಯವರು ಈ ಕಾರ್ಯಕ್ರಮ ಮಾಡಿದ್ದು ತುಂಬ ಸಂತೋಷ ಆಯಿತು. ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಈ ಒಂದು ಕಾರ್ಯಕ್ರಮ ಆಯೋಜಿಸಬೇಕು ಅಂತ ಹೇಳಿ ಯುವತಿಯರ ಮಂಡಳಿ ಅಧ್ಯಕ್ಷರು ನನ್ನ ಸಂಪರ್ಕಿಸಿದಾಗ ನನಗೆ ತುಂಬ ಸಂತೋಷ ಆಯಿತು. ಯಾಕೆ ಅಂತ ಹೇಳಿದ್ರೆ, ನಮ್ಮ ದಿನನಿತ್ಯದ ಒಂದು ಸ್ವಚ್ಛತೆಯ ಒಂದು ಕೇಂದ್ರವಾಗಿರುವಂತಹ ನಮ್ಮ ಒಂದು ದಿನನಿತ್ಯ ವೈಖರಿಯ ಏನು ನಮ್ಮ ಸ್ವಚ್ಛತೆಯ ಬಗ್ಗೆ, ಕುಶಾಲನಗರದ ನೈರ್ಮಲ್ಯ ಬಗ್ಗೆ ಒಂದು ಕಾಳಜಿ ವಹಿಸುವಂತಹ ಈ ಒಂದು ಪೌರ ಕಾರ್ಮಿಕರನ್ನು ಸನ್ಮಾನಿಸುವಂತಹ ಭಾಗ್ಯ ಇವರು ಒದಗಿಸಿಕೊಟ್ಟಿದ್ದಾರೆ. ಹಾಗೂ ನಾವು ಯಾವುದನ್ನು ಒಂದು ಒಳ್ಳೆಯ ರೀತಿಯಲ್ಲಿ ನಾವು ನೋಡಬೇಕು ಅಂತ ಹೇಳಿದ್ರೆ, ಪ್ರತಿಯೊಬ್ಬ ಜನಗಳು ಅವರವರ ವ್ಯಾವಹಾರಿಕ ವೃತ್ತಿಯನ್ನು ಮಾಡ್ತಾ ಇರ್ತಾರೆ. ಯಾವುದೇ ವೃತ್ತಿ ಬೇಕಾದರೂ ಅವರವರಿಗೆ ಬೇಕಾದಂತಹ ವೃತ್ತಿಗಳನ್ನು ಆ ಭಗವಂತ ಕರುಣಿಸ್ಕೊಟ್ಬಿಟ್ಟಿದ್ದಾನೆ. ಹಾಗಾಗಿ ನಾವು ಈ ಒಂದು ಕಾರ್ಯಕ್ರಮ ಮಾಡುವಂತಹ ನಿಟ್ಟಿನಲ್ಲಿ ನಾವು ತುಂಬ ಹೆಚ್ಚಿನ ಕಾಳಜಿ ವಹಿಸಿ ಈ ಪೌರ ಕಾರ್ಮಿಕ ಮಹಿಳಾ ಅಭ್ಯರ್ಥಿಗಳನ್ನು ಈ ಕುಶಾಲನಗರದಲ್ಲಿ ನಾವು ಸನ್ಮಾನ ಮಾಡ್ತಾ ಇರೋದು ನಮಗೆ ದೊರೆತಿರೋ ಒಂದು ಅವಕಾಶ ಅಂತ.
ಯೂಟ್ಯೂಬ್ ಸಂಘದವರು ಪ್ರಾಸ್ತಾವಿಕ ವಿಚಾರನ ಹೇಳಿಲ್ಲ. ಸೈಲೆಂಟ್ ಆಗಿ ತಮ್ಮ ಸೇವೆಯನ್ನು ಯಾರು ಸಲ್ಲಿಸ್ತಾ ಇದ್ದಾರೆ ಈ ಸಮಾಜಕ್ಕೆ? ಉದಾಹರಣೆಗೆ ಹೇಳಬೇಕು ಅಂದರೆ, ಯಾವುದೋ ಒಂದು ಮೂವಿ ಮಾಡ್ತೀವಿ ಅಂದರೆ ಮೂವಿಲಿ ಹಿಂದ್ಗಡೆ ಪ್ಲೇಬ್ಯಾಕ್ ಸಿಂಗರ್ಸ್ ಸುಮಾರು ಜನ ಇರ್ತಾರೆ, ಅದಕ್ಕೆ ಡ್ಯಾನ್ಸ್ಗೆ ಕೊರಿಯೋಗ್ರಾಫರ್ ಸುಮಾರು ಇರ್ತಾರೆ. ಅವ್ರನ್ನೆಲ್ಲ ನಾವು ಕಾಣಿಸ್ಕೊಳ್ಳೋದೇ ಇಲ್ಲ, ನಮಗೆ ಗಣನೆಗೆ ತಗೊಳ್ಳೋದೇ ಇಲ್ಲ. ಹೀರೋ ಹೀರೋಯಿನ್ನ ಮಾತ್ರ ಪ್ರತಿಯೊಂದು ವೇದಿಕೆಯಲ್ಲಿ ನಾವು ಕಾಣ್ತೀವಿ. ಹಾಗೆ ಈ ಕುಶಾಲನಗರ ಯಾವುದೇ ಒಂದು ಗ್ರಾಮ ಇಡೀ ವಿಶ್ವದಲ್ಲಿ ಆ ಗ್ರಾಮ ಚೆನ್ನಾಗಿರ್ಬೇಕು ಅಂದರೆ ಮೂಲ ಅದಕ್ಕೆ ಉದ್ದೇಶ ಮತ್ತು ಅದಕ್ಕೆ ಏನು ನಮ್ಮ ಪೌರ ಕಾರ್ಮಿಕರೇ ಅದಕ್ಕೆ ಮುಖ್ಯ ವಾಹಿನಿಯಲ್ಲಿ ಕೆಲಸ ನಿರ್ವಹಿಸ್ತಾ ಇರ್ತಾರೆ. ಯಾವುದೇ ಒಂದು ಸಮಾಜ ಸ್ವಚ್ಛತೆ ಇರಬೇಕು ಅಂದರೆ ಅವರ ಒಂದು ಪಾತ್ರ ಬಹುಮುಖ್ಯ ಅಂತ ಈ ಸಂದರ್ಭದಲ್ಲಿ ನಾನು ಅವರಿಗೆ ಶ್ಲಾಘನೆಯನ್ನು ಸಹ ವ್ಯಕ್ತಪಡಿಸ್ತೀನಿ. ಹಾಗೂ ವಿಶೇಷವಾಗಿ ಮಾಧ್ಯಮದವರು ಇರೋದ್ರಿಂದ ಒಂದು ಸಂದೇಶವನ್ನು ಏನು ಹೇಳ್ತೀನಿ ಅಂದರೆ, ನಾವು ಪೌರ ಕಾರ್ಮಿಕರು ಮತ್ತು ಪಂಚಾಯತಿ ವ್ಯವಸ್ಥೆಯಲ್ಲಿ ಅತ್ಯುತ್ತಮವಾದ ಒಂದು ಸೇವೆಯನ್ನು ಕೊಡ್ತಾ ಇದ್ದೀವಿ. ಆದರೆ ಜನರು ಇನ್ನೂ ಜಾಗೃತಿ ಆಗ್ತಾ ಇಲ್ಲ.
ನಂತರ ಮಹಿಳಾ ಪೌರ ಕಾರ್ಮಿಕರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭ ವಾಸವಿ ಯುವತಿಯರ ಸಂಘದ ಅಧ್ಯಕ್ಷೆ ಕವಿತಾ ಪ್ರವೀಣ್, ಕಾರ್ಯದರ್ಶಿ ಸ್ನೇಹ ನಿತಿನ್, ಆರ್ಯವೈಶ್ಯ ಮಹಿಳಾ ಮಂಡಳಿ ಅಧ್ಯಕ್ಷೆ ಲಕ್ಷ್ಮೀ ಶ್ರೀನಿವಾಸ್, ಪುರಸಭೆ ಸದಸ್ಯರಾದ ಸುರೇಶ್, ಜಗದೀಶ್, ವಿಎಸ್ ಆನಂದ್ ಕುಮಾರ್ ಮತ್ತಿತರರು ಪಾಲ್ಗೊಂಡಿದ್ದರು.
ಓಕೆ.